Hey guys, welcome back to my channel. ಇದು ಶಿಲ್ಪಾ ಕನ್ನಡ ವ್ಲಾಗ್. ಒಂದು ವಿಷಯ ನೂರು. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಕೊಳ್ತಾ, ಸೊ ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದೊಂದಿಗೆ ಬಂದಿರುವೆ. ಸೊ ನಾನಿವತ್ತು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿಗೆ ಏನು ಅನ್ನೋ ಡೀಟೇಲ್ಸನ್ನು ಕೊಡ್ತೀನಿ. ಅಲ್ಲಿವರೆಗೂ ಯಾರು ನನ್ನೆಲ್ಲ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ, ಹಾಗೆ ನನ್ನ ವಿಡಿಯೋನ ಫೇಸ್ಬುಕ್ ನೋಡ್ತಾ ನನ್ನ ಪೇಜನ್ನು ಫಾಲೋ ಮಾಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. Let's get started. So ಇದು ಸ್ಲೀಪರ್ ಕೋಚ್ ಬಸ್. ಸೊ ನಾನು ತೋರಿಸ್ತಾ ಇರೋದು ನಿಮಗೆ ಬಸ್ಸು ಕಾಣಿಸ್ತಾ ಇದೆ. ಸೊ ಇವಾಗ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ನನ್ನ ಜೊತೆ ಇನ್ನೊಬ್ರು ಕೂಡ ಜಾಯಿನ್ ಆಗ್ತಾರೆ. ಅವ್ರು ಯಾರು ಏನು ಅನ್ನೋದು ಕೂಡ ನೀವೇ ನೋಡುವಂತೆ. ಸೊ ಬನ್ನಿ, let's enjoy the journey.
Hi. ಅತ್ ಸ್ಲಿಪ್ಪರ್ ಕೊಡು ಮೇಲೆ. ಇಲ್ಲಿ ಕೊಡು, ಇಲ್ಲಿ ಇಡ್ತೀನಿ ಮೇಲೆ. ಏ ಕೊಡ. ಕೊಡಮ್ಮ. ಬಿಸಾಕ್ದಿಯಾ ಬ್ಯಾಗ್? ಮಳೆ ಬರ್ತಾಯ್ತಾ? ಮಳೆ ಬರತತೆ.
ಸೊ ಇದು ನನ್ನ ಅಣ್ಣ, ನನ್ನ ಜೀವ, ನನ್ನ ಜಗತ್ತು ಅಂತಲೇ ಹೇಳ್ಬೋದು. ಸೊ ನಾವಿಬ್ಬರು ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಬೆಳಗ್ಗೆ ಸಿಗ್ತೀನಿ.
ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋ ಹೊತ್ತಲ್ಲಿ ಸುಮಾರು ಟೈಮ್ ಬಂದ್ಬಿಟ್ಟು 1:30 ಆಗಿತ್ತು. ಸೊ ನಾವು ಬಂದಿದ್ದು ಬೆಳಗ್ಗೆ 5:30ಗೆ. ಬಟ್ ಬಂದ ಮೇಲೆ ಏನೇನೋ ಆಗ್ಬಿಡ್ತು. ಬಂದ ತಕ್ಷಣ ಹಾಸ್ಪಿಟಲಿಗೆ ಹೋಗಂಗಾಯಿತು ಬೆಂಗಳೂರಿಗೆ. ಸೊ ಈ ಮಕ್ಕಳ ಜೊತೆ ಮಾತಾಡಿ ನಂತರ ಏನಾಗಿದೆ ಅನ್ನೋದನ್ನು ಹೇಳ್ತೀನಿ.
ಏನು ಊಟ ಮಾಡತ್ತೀರಿ ಇಬ್ರೆ?
ಓಕೆ,
ರೊಟ್ಟೆ ಅದು ಚಪಾತಿ, ಮತ್ತೆ ಅದೇನದು ಇನ್ನೊಂದೇನು? ಅದಕ್ಕೆ ಏನು ಹಚ್ಕೋತೀರಿ? ಏನು ಹಚ್ಕೊಳಕತ್ತಿ ಅದಕ್ಕೆ? ಪನ್ನೀರ್. ಹೇಳಿ, ನೀನು ಹೇಳ ಹರ್ಷಿತ. Very good, good boy.
ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತೇವೆ ಅಲ್ವಾ? ಸೊ ಯಾರಿವರು, ಎಲ್ಲಿ ಬಂದಿದ್ದೀವಿ ಅನ್ನೋದು ಡೌಟಾ? ಸೊ ಖಂಡಿತ ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ, ವಿಡಿಯೋ ಕೊನೆಯವರೆಗೂ ನೋಡಿ.
ಹೆಂಗೆ ಮಾಡ್ಯಾಳ?
ಓಕೆ,
ಈ ಕಡೆ ನೋಡಿ ಮಾಡ್ಬೇಕು. ತೋರ್ಸು. ಸೂಪರ್ ಹೇಳು. ಜಾಣ.
ಆಗಲೇ ಹೇಳ್ದಂಗೆ ಅಣ್ಣ ಸ್ನಾನಕ್ಕೆ ಹೋಗಿದ್ದ, ಹಾಗಾಗಿ ನಾವೆಲ್ಲರೂ ವೇಟ್ ಮಾಡ್ತಾ ಇದ್ವಿ. ಸೊ ಅವ್ನು ಬಂದಮೇಲೆ ನಾವು ಮಕ್ಕಳ ಜೊತೆ ಕೂತ್ಕೊಂಡು 4 ಜನ ಚಪಾತಿ, ಪನ್ನೀರು, ಎಲ್ಲ ಊಟ ಮಾಡಿ ನಮ್ಮಣ್ಣ ಮತ್ತು ತಮ್ಮ ಇಬ್ಬರು ಮಾತಾಡ್ತಾ ಕುತ್ಕೊಂಡಿದ್ದಾರೆ. ಸೊ ಏನಾಯಿತು ಅನ್ನೋದನ್ನು ಹೇಳ್ತೀನಿ. ಸೊ ಬೆಳಗ್ಗೆ ಬಂದ ತಕ್ಷಣನೇ ಬಸ್ಸಿಂದ ಇಳಿಯುವಾಗ ಕಾಲು ಸ್ಕಿಡ್ ಆಗಿಬಿಟ್ಟು ಫುಲ್ ಒಂದು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಸೊ ಬಂದ ತಕ್ಷಣನೇ ಬೆಂಗಳೂರಿಗೆ ಬಂದು ಫಸ್ಟ್ ಟೈಮ್ ಬಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ನಂತರ ನಾವು ಮನೆಗೆ ನಮ್ಮ ಬ್ರದರು ಕರ್ಕೊಂಬಂದ, ನಾಗರಾಜ್ ಅಂತ ಹೇಳಿ ಇವನ ಹೆಸರು.
ನಂಗೆ ಕೊಡ ಅಶ್ವಿತಾ, ನಂಗೂ ಕಾರ್ ಕೊಡ, ಕಾರ್ ಬಾಯ್,
ಇದು ಅವರಿಬ್ಬರು ಮಕ್ಕಳು. ಸೊ ತುಂಬ ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾರೆ, ಕೇಳಿ.
ನಂಗೂ ಕೊಡು ಕಾರ್. ನಾಡ್ಲಿ ಇದ್ರಾಗ ನಾಡ್ಲಿ.
1 ಲಕ್ಷ ಒಟ್ಟು ಒಂದು 2-3 ಲಕ್ಷ ರೂಪಾಯಿ ಮಾಡ್ಯಾರ
ಯಾರು ಕೊಡ್ಸಾರ ಇದನ್ನ?
ಆ ಹುಡುಗಿ ಐತಿಲ್ಲ.
ಅಪ್ಪಾಜಿ ಕೊಡ್ಸಿದ್ದೆ.
ಈಗೂ ಕೂಡ ಇವ್ರಿಗೆ ಸಂಬಂಧನೇ ಇಲ್ಲಾರ್ದಂಗ ರೆಕಾರ್ಡ್ ಮಾಡ್ತೀನಿ.
ಸೂಪರ್. ಎಲ್ಲದನವ? ಇಲ್ಲಿ ಬಾ, ಇಲ್ಲಿ ಬಾ, ನಾನೇನು ಮಾಡಂಬ ಇಲ್ಲಿ ಸರಿ ಅದ.
ಒಂದು ಟೈಮ್ ಬಿಜಾಪುರ ಕಡೆ ಹೋಗ್ತಾನ ಅವನು. ಅವ ಅದು ಬೇಸಿಕನ ಆ ಹುಡುಗಿ
ಅಶ್ವಿತಾ ಹಾಯ್ ಮಾಡು, ಹಾಯ್ ಹೇಳು, ಹಾಯ್ ಮಾಡು, ಹಾಯ್.
ಏ
ಮೊದಲು ಹುಟ್ಟಿದ್ದಾನಲ್ಲ ಒಂದೇನಿಗೆ ಇವನು ಬಾಯಿ ಬಿಡ್ಲಿಲ್ಲ ಮರೆಯ.
ಚುಪ್ಪ ಕೊಡು, ಫ್ಲೈ ಕಿಸ್ ಕೊಡು. ಇಲ್ಲಿ ಮಾಡ, ಹಾಯ್ ಮಾಡು,
ನಾ ಫೋನ್ಯಾಗ ಇದ್ರು ಬಾಯಿ ಬಿಡ್ಲಿಲ್ಲ
ಏ ನಾವ್ ಅಲ್ಲಿ ಒಂದ ತಟ್ಟೆ ಒಂದ ಜಾಗದಾಗ ಮಕ್ಕಂಡಾರಿಗೆ ಗೊತ್ತಿಲ್ಲ.
ಹಾಯ್.
ಅವ್ರ ತಮ್ಮನೂ ಅದಾನಪ್ಪ.
ಬನ್ನಿ ಎಲ್ಲ
ಒಮ್ಮರಿ ಯಾವಾಗ ಎಣ್ಣೆ ಬಿಟ್ಟ ಫೋನ್ ಅವಾಗ ಗೊತ್ತಾಗೈತೆ ನನಗೆ.
ಬನ್ನಿ.
ಅವ್ರ ತಮ್ಮನೂ ಅದಾನ.
ಏನ್ ಕೊಡ್ತೀಯ ಅವ್ರು ಬಂದ್ರೆ?
ನನಗ್ ಗೊತ್ತಾಗಿದ್ದ ಯಾವಾಗ ಗೊತ್ತಾ?
ಕಾರ್ ಕೊಡ್ತೀಯ ಅದನ್ನ?
ಯುಗಾದಿಗೆ ಈಕಿನ ಕರ್ಕೊಂಬರಕ ಅಂತೇಳಿ ನಮ್ಮ ಮಂಗಳೂರಾಗ ಅದಾನೆ.
ಕಾರ್ ಕೊಡ್ತೀಯ ಅವ್ರಿಗೆ? ಕೊಡ್ತೀಯ ಕಾರು? ಹಾ, ಸೋ ಸ್ವೀಟ್.
ಸಂತೋಷ್ ಫೋನ್ ಮಾಡ್ದ, ಯುಗಾದಿ ಪಾಠಕ್ಕೆ ಬಂದಾರ ಊರಿಗೆ.
ಏನಾಯ್ತು, ಅವತ್ತೊಂದಿನ ನಾನು ಸೈಕಲ್ ತೊಗೊಂಡು ಹೋಗಿದ್ ನೋಡು,
ಹೇಳು, I love you ಅಂತ. ಲವ್ you
ಹ್ಮ್ ಹ್ಮ್
ಮಂಜಣ್ಣನ ಐತಿ ನಮ್ಮ ಮನೆಗೆ ಅವಾಗ.
ಚುಪ್ಪ ಕೊಡ್ರಿ, ಲವ್ you ಅಂತ ಹೇಳಿ, ಲವ್ you ಅಂತ ಚುಪ್ಪ ಕೊಡ್ರಿ.
ಆ ಮಂಜಣ್ಣ ಕಾರ್ ತಗೊಂಡು ಹೋಗಿದ್ದ ನೋಡು ಅವಾಗ.
ಹ್ಮ್
ಅವ ಕಾರ್ ತಗೊಂಡು ಹೋಗಿದ್ದ ನಾನು ಬಂದೆ, ಸೈಕಲ್ ಇತ್ತು ನನಗೆ.
ಚುಪ್ಪ
9 ಗಂಟೆಗೆ ಎದ್ದು ಅವಾಗ ಭಾರಿ ಮಾತಾಡಕತ್ತ
ಹ್ಮ್
ಸೂಪರ್.
ಫೋನ್ ಒಳಗೆ ಕುತ್ಕೊಂಡು ಅವ್ರು
ಹ್ಮ್
ಜಾಣ ಮರಿ, ಯಾರ್ಯಾರು ಜಾಣ ಮರಿ?
ಮಾತಾಡ್ತಿರ್ತಲ್ಲ. ನಮ್ಮ ಪಾಡಿ ನಮ್ಮ ಮೈ ಗಂಟೆ ಎಲ್ಲ ಹಾಕಿ ಹೋದೆ.
ನಂಗೆ ಚುಪ್ಪ ಕೊಡು ಮತ್ತ.
ತಿರ್ಗಿ ಅಟಾಡಿನ ಬಂದು ನೋಡ್ತಾನೆ, ಫೋನ್ ಹಚ್ತಾನೆ. ನಮ್ಮ ಮನ್ಯಾಗ ನನಗೆ ಹೊಂಟಾನಿ.
ಹ್ಮ್
Thank you.
ಅಲ್ಲಿ ಹೋಗಿ ಅಲ್ಲೆಲ್ಲ ಸೀರೆ ಸೀರೆ ಉಡಿಸಿ ಅವ್ನ ತಾಳಿ ಪಾಳಿ ಕಟ್ಟಿ ಕಳ್ಸ್ಯಾನ.
ನೀನು ಕೊಡು ಬೇಗ. Thank you.
ಆಮ್ಯಾಗ ಬಂದು ಹೊಯ್ಕೊಂಡು ಹೇಳ್ತಾನ.
Say bye.
ರೈಲ್ವೆಯಾಗ ಕನೆಕ್ಟ್ ಆಗಿದ್ದಂತ ಅದು.
ಎಲ್ಲಿ ಅವ್ರು ಹಂಗ ನಾನು ನಿನಗೆ ಇವನು ಹಂಗೆ ಹೇಳಿದ್ದಿಲ್ಲ. ಹಾಸ್ಪಿಟ್ಲಾಗ ಎಣ್ಣೆ ಕುಡ್ದ ನಾನು ಕಡೆ ಕಟ್ಟಾನ ಗೊತ್ತೈತಿ.
Bye, love you.
ಇಬ್ಬರು ಅಣ್ಣ ತಮ್ಮ ಮಾತು ಮುಂದುವರಿಸ್ತಾ ಇದ್ರು. ಮಕ್ಕಳು ಹೀಗೆ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ರು. ಅದಾದ ನಂತರ ಇವನು ಆಟ ಆಡಬೇಕಾಗಿತ್ತಂತೆ. ಸೊ ಮಾಮಂಗೆ ಫುಲ್ಲು ಎಲ್ಲ ಆಟಿಕೆ ತೊಗೊಬಂದ್ಬಿಟ್ಟು ನಾನು ಗಣಪನ ಮಾಡ್ತೀನಿ, ಆನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫುಲ್ ಟಾರ್ಚರ್ ಇತ್ತಾ ಇದ್ದ. ನೋಡಿ ಏನೇನೆಲ್ಲ ಮಾಡಿದರು ಅಂತ.
ಗಣಪತಿನ ಇವ್ರು ಗಣಪತಿ ಕಟ್ಟಕ್ ಬರಲ್ಲ, ಮನೆ ಕಟ್ಟಕ್ ಬರ್ತದ ಅದು. ಇದು ಹಿಂಗ ಹಿಂಗ್ ಮಾಡೋದಿಲ್ಲ. ಬಿದ್ದಾವ ಮಾಡು.
ಕಟ್ರಿ. ಏನ್ ಮಾಡಾತಿ ನೀನು ಅಷ್ಟೊತ್ತಾಗ? ಏನ್ ಮಾಡಾತಿ?
ಗಣಪತಿ.
ಗಣಪತಿ ಮಾಡಕತ್ತೀಯ?
ಕುದುರೆ ಅಂದಿ, ಇವಾಗ ಗಣಪತಿ ಅಂತಿಲ್ಲ.
ಇವಾಗ ಕುದುರೆ ಅನ್ಲಿಲ್ಲ ನೀನ?
ಗಣಪತಿ.
ಮತ್ತೆ ಹಿಂಗ ಎಲ್ಲ ಜೋಶಿಂದ ಹೊಂಟಲ್ಲ ಮತ್ತು ಕೆಳಗೆ ತೋರ್ಸಲ್ಲ ಅದು. ಅಯ್ಯೇ ಕರ್ಮನಾರ.
ಹಂಗಂತಾನ.
ನೀನ್ ಏನ್ರ ಬೈ,
ಏನಾಗೈತ್ ನಿಂಗ?
ನೀ ಏನ್ರ ಬೈ, ಬೈರಂಗ
ಅಯ್ಯಯ್ಯಪ್ಪ, ತಲೆ ಕೆಟ್ಟೋತ ಅಷ್ಟಕ್ಕ.
ಅಷ್ಟಕ್ಕ ಬೋತಂತದಿತ್ತ.
ಏನಾತ? ತಳ ಬಿದ್ದ, ತಳ ಬಿದ್ದು ತಲೆ ಕೆಟ್ಟೋತ.
ಸೊ ಇವ್ರ ಜೊತೆ ಆಟ ಆಡ್ತಾ ಆಡ್ತಾ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಸೊ ಟೈಮು ಆಲ್ಮೋಸ್ಟ್ ನಾವು ಒಂದು 4:30ವರೆಗೂ ಇದೇ ಥರ ಆಟ ಆಡಿದ್ವಿ.
ಒತ್ತಾದ.
ಸೊ ಇದು ಅವ್ರ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ನೋಡಿದಾಗ ಈ ರೀತಿ ನಮಗೆ ಕಾಣಿಸುತ್ತೆ.
ಹೊಸ. ಸ.
ಇದು ಸೆಕೆಂಡ್ ಫ್ಲೋರಲ್ಲಿ ಇರೋದು ಇವ್ರ ಮನೆ.
ವ ಓ ಸ ಹೊಸ.
ಸೊ ನೋಡಿ, ಇಬ್ಬರು ನೀರು ಕುಡಿತಾ ಅವರೇ, ಮಾತಾಡ್ತಾ ಅವ್ರ ಮಾವನ ಜೊತೆ ಏನು ಮಾತಾಡ್ತಾರೆ ನೋಡಿ.
ಯಾರ್ದದ ಕಪ್? ಯಾರ್ದದ?
ನಂದು.
ನಿಂದ. ಮತ್ತೆ ಇದು ಅಣ್ಣಂದ.
ನಂದು.
ಈ ಕಲರ್ ಏನು? ಯಾವ ಕಲರ್ ಅದ? ಯಾವ ಕಲರ್ ಅದ? ಏನ? ಗ್ರೀನ್. ಹೇಳ, ಯಾವ ಕಲರ್ ಹೇಳದು? ಯಾವ ಕಲರ್ ಹೇಳದು?
Green.
Green. ಅದು Yellow.
Green. Yellow. Yellow.
Yellow.
ನಿಂದು ಗ್ರೀನು.
ನಿಂದು ಗ್ರೀನ್,
ನಿಂದು ಯಾವ colour?
ನಂದು ಗೇನ.
ಅಣ್ಣಂದು yellow.
ನಂದು yellow.
Yellow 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 dirty fellow.
Yellow.
Yellow yellow ಅನ್ನ, yellow yellow
Yellow yellow.
Yellow.
dirty fellow sitting on the
ಕತ್ತಿಪಲ. ತಿಂತಿ ತಿಂದ.
ತಿಂಡಿ ತಿಂದ.
buffalo buffalo
ತಿಂಪಲ. ಬರ್ಬಡೆ.
sitting on the
ಟಿಕ್ಟಿಂಗ್. Honda.
So ಇವ್ರ ಜೊತೆ ನಿಂತ್ಕೊಂಡು ಮಾತಾಡ್ತಾ ಸೊ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇಲ್ಲೇ ಮೇಲ್ಗಡೆ.
buffalo. ಜಾಣ್ಯ.
ಸೊ ನೋಡಿ, ಇದು ಫುಲ್ ಅವ್ರ ಮನೆ ಹತ್ರ ಇರುವಂಥದ್ದು. ಇಲ್ಲೆಲ್ಲ ಬ್ಯಾಂಗ್ಳೂರಲ್ಲಿ ಗೊತ್ತಲ್ಲ, ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಸ್ ಬಿಲ್ಡಿಂಗ್ಸ್ ಬಿಲ್ಡಿಂಗ್ಸ್.
ಮಮ್ಮಿ, ನನ್ನ ಸ್ಟ್ರಕ್ಚರ್ ಅಂದ್ರ
ಓ, ನಾ ಹೇಳೇ ಬಿಟ್ನಲ್ಲ ಎಲ್ಲಿ ಬಂದಿದ್ದೀನಿ ಅಂತ. ಎಸ್, ನಾವು ಬಂದಿರೋದು ಬ್ಯಾಂಗ್ಳೂರಿಗೆ.
ಬಿಡ್ಬೇಕು ಅದಕ್ಕ.
ಸೊ ಏನಕ್ಕೆ ಬಂದಿದ್ದೀವಿ ಏನು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇಲ್ಲೇ ನಿಂತ್ಕೊಂಡ್ಬಿಟ್ಟು ಮಾತಾಡ್ತಾ ನಿಂತ್ಕೊಂಡ್ವಿ. ಸ್ವಲ್ಪ ಹೊತ್ತು, ತುಂಬ ಹೊತ್ತು ಮಾತಾಡ್ತಾ ನಿಂತ್ಕೊಂಡಿದ್ವಿ ಇಲ್ಲಿ.
ಚಾನದ ಚಾನದ ಹಾಯ್ ಮಾಡಿಲಿ. ಚಾನ ಚಾನದ.
ವಾಟರ್.
ಜಾಣ, ಗುಡ್ ಬಾಯ್.
ಸೊ ಎಸ್, ಇಲ್ಲಿ ಮಾತಾಡ್ತಾ ಮಕ್ಕಳ ಜೊತೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಬನ್ನಿ ಇವ್ರ ಮನೆ ತೋರಿಸ್ತೀನಿ. ಸೊ ಇದು ನಮ್ಮ ಬ್ರದರ್ ಕಾರು. ಸೊ ಹಾಗೆ ಒಂದು ಚಿಕ್ಕದಾಗಿರುವಂಥ ಮನೆ, ಬಟ್ ಇಲ್ಲಿ ಚಿಕ್ಕದಾಗಿರೋ ಮನೆಗೆ ತುಂಬಾ ಬಾಡಿಗೆ ಕಟ್ಟಬೇಕು. ಸೊ ಇದು ಸೆಕೆಂಡ್ ಫ್ಲೋರಲ್ಲಿ ಇರುವಂಥ ಮನೆ. ಸೊ ನೋಡಿ, ಸೊ ಇದು ಅಲ್ಲಿ ಎರಡು ಡೋರ್ ಕಾಣಿಸ್ತಿದೆ ಅಲ್ಲ, ಅದು ಏನು ಒಂದೇ ಥರದ್ದು ಬೆಡ್ರೂಮ್ಸು. ಅದು ಎದುರಿಗಿರೋದು ಬಾತ್ರೂಮು, ಟಾಯ್ಲೆಟಲ್ಲೇ, ಆ್ಯಂಡ್ ಒಂದು ಫ್ರಿಜ್ಜು. ಆ್ಯಂಡ್ ಹಿಂಗೆ ಸ್ಟ್ರೇಟ್ ಹೋಗ್ಬಿಟ್ರೆ ಅಡುಗೆ ಮನೆ. ಸೊ ಪ್ಯಾನ್ ಇದೆ. ಸೊ ಇಲ್ಲಿ TV cabinet ಇದೆ, ಆವಾಗಲೇ ನೋಡಿದ್ರಿ. ಸೊ ಇದೆ. ಸೊ ಇವಾಗ ನಂದು ಬ್ಯಾಗ್ ಒಂಚೂರು ಬರುವಾಗ ಹೇಳಿದ್ನಲ್ಲ, ಬಿದ್ದುಬಿಟ್ಟೆ, ಬ್ಯಾಗೆಲ್ಲ ಕಿತ್ತೋಯ್ತು ಅಂತ. ಸೊ ಕಿತ್ಬಿಡ್ತು ಬ್ಯಾಗು. ಸೊ ಅದನ್ನು ಸ್ವಲ್ಪ ಹೊಲ್ಕೊಡ್ತೀನಿ ಅಂತ ಹೇಳಿದರು. ಸೊ ಹೊಲ್ಕೊಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಇಬ್ಬರು ಅಲ್ಲಿ ಏರೋಪ್ಲೇನ್ ಹೋಗ್ತಾಯಿತ್ತು, ಅದನ್ನು ನೋಡಿಬಿಟ್ಟು ಫುಲ್ ಹಾರಾಡ್ತಾ ಚೀರಾಡ್ತಾ ಇದ್ರ ಮೇಲೆ ಹತ್ಲಿಕ್ಕೆ ಸ್ಟಾರ್ಟ್ ಆಗಿದ್ರು. ನಮ್ಮ ಅಣ್ಣ ಹೊಡೆದ್ಬಿಟ್ಟು ಬಿದ್ದೋಗ್ತೀರಾ ಬನ್ನಿ ಅಂತ ಕರ್ಕೊಂಡು ಬರ್ತಾ ಇದ್ದ. ಬಟ್ ಅವ್ರು ನಮ್ಮ ಮಾತು ಕೇಳೋ ಸ್ಥಿತಿಲಿರಲಿಲ್ಲ. ಸೊ ಈಗ ಟೈಮ್ ಆಗಿದೆ. ಸೊ ಮತ್ತೆ ನಾನು ನಿಮಗೆ ಒಂದು 6:30 7 ಓ ಕ್ಲಾಕಲ್ಲಿ ಸಿಗ್ತೀನಿ.
ಇಲ್ಲಿ ನೋಡಿ, ವಿಡಿಯೋ ಮಾಡ್ತಂದ. ಅಯ್ಯೋ, ಅಳ್ಬೇಡ, ನಾ ಮತ್ತೆ ಬರ್ತೀವಿ. ಮತ್ತೆ ನಾ ಬರ್ತಾನಂತ.
ನೋಡಲ್ಲಿ ವಿಡಿಯೋ ಮಾಡಕತ್ತಾಳ ಅಲ್ಲಿ.
ಬಾಯ್ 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 ಮಾಡು, ಬಾಯ್ ಮಾಡು, ಅಳ್ಬಾರ್ದು.
ಬಾಯ್.
ಬಾಯ್ ಬಾಯ್ ಹೇಳು.
ಮತ್ತೆ ಬರ್ತೇವೆ.
ಮತ್ತೆ ಬರ್ತೇವೆ, ಬಾಯ್ ಹೇಳು.
ಮತ್ತೆ ಬರ್ತಾವಲ್ಲ ಬಂದಾಗ ಅವ್ನು ಬಿಟ್ಟು ಬಂದು ಕರ್ಕೊಂಡು.
ಅಳ್ಬಾರ್ದು ಆಯ್ತಾ? ಹಾಂ. ಹ್ಞೂ.
ಹ್ಞೂ, ಅಳಬಾರ್ದು.
ಹಾಂ, ಗುಡ್ ಬಾಯ್.
ಗುಡ್ ಬಾಯ್.
ಹಾಂ.
ಮತ್ತು ಬರ್ತೇವೆ ಈಗ. ಬರ್ತೈತಿ ಮತ್ತೆ ಅಪ್ಪಾಜಿ.
ಮತ್ತೆ ಬರ್ತೇವೆ ಈಗ.
ಇಲ್ಲಿ ಹೋಗಿ ಇಲ್ಲೇ ಅವ್ರದ್ದು ಟ್ರೈನಿಂಗ್ ಐತೆ.
ಹಾಂ, ನಾನು ಮತ್ತೆ ಬರ್ತೀನಿ ಬಾ, ಇನ್ನೊಂದು ದಿನ.
ಮಮ್ಮಿ ಆಫೀಸ್ ಹೋಗ್ಕೊಳ್ಳಲ್ಲ. ಆಫೀಸ್ ಹೋಗ್ಕೊಳ್ಳ. ಹ್ಞೂ.
ಹಾಂ, ಇನ್ನೊಂದು 2 ದಿನ ಬರ್ತೀನಿ ಆಯಿತಾ?
ಹ್ಞೂ.
ಹಾಂ, ಗುಡ್ ಬಾಯ್ ಜಾಣ. ಪಪ್ಪಿ ಕೊಡು ಒಂದು. ಕೊಡು ಪಪ್ಪಿ ಕೊಡು, ಬೇಗ ಕೊಡು, ನಾಚಿಕೆ ಬೇಡ.
ಕೊಡ್ಲೇ.
ಇಲ್ಲ, ಇನ್ನೂ ಕೊಡ್ತೀನಿ ಇಡು.
ದೌಡ್ ಕೊಡು, ದೌಡ್ ಕೊಡು. ಹ್ಞೂ, ಕೊಡು.
ನೀ ಕೊಡು.
ಕೊಡು ದೌಡ್. ಹ್ಞೂ.
ಹ್ಞೂ, ಗುಡ್ ಬಾಯ್. ಬರೋಣ, ಬಾಯ್.
ಅಳಬಾರ್ದು.
ಸರಿ, ಬಾಯ್ ಬಾಯ್ ಹೇಳಲ್ಲಿ. ಬಾಯ್ ಬಾಯ್. ಸ್ಮೈಲ್ ಮಾಡ್ತಾನೆ ಕಳ್ಳ.
ಹ್ಞೂ, ಬರ್ತೇವೆ ಈಗ ಬರ್ತೇವೆ.
ಬರ್ತೀವಿ ಉಷಾ. ಹ್ಞೂ.
ಯಾವಾಗ ಮತ್ತೆ ಶನಿವಾರ ನೆಕ್ಸ್ಟ್ ಅನ?
ಹಾಂ, ಸ್ಯಾಟರ್ಡೆ.
ಬಾಯ್ ಅಕ್ಷಿತಾ, ಬಾ ಮತ್ತೆ ಬರೋಣ.
ದುಡ್ಡು ರಿಕವರಿ ನಮಗೂ ಬರ್ತದೆ.
ಬರಲ್ಲ ನಾನು, ಬರಲ್ಲ ನಾನು. ಹತ್
ಹತ್ತಲ್ಲ.
ಹತ್ತಣ್ಣ,
ಬಾ ಬಾ ಇಲ್ಲಿ ಇದು.
ನಾನು ಬರಲ್ಲಪ್ಪ. ನೀನು ಹೆಂಗೆ ಕುತ್ಕೊಂಡು, ನಾ ಬರೋದಿಲ್ಲ.
ಹ್ಞೂ.
ನೀ ಇಲ್ಲೇ ಇರ, ನಿಂಗೆ ಗೊತ್ತಾಗತ್ ನೋಡು.
ಹಾಂ.
ಇಲ್ಲೇ ಇರ ಈಗ ಅಂದ್ರೆ ಗೊತ್ತಾಗತ್ತ.
ಬಾ.
ಯಾರು ನನ್ನ ಕರೆದೆ ಹಿಂಗೆ ಸುಂದ್ರ.
ಏನು ಕತ್ತೀನಿ? ಬಾ ಬಾ.
ಬರಲ್ಲ, ಇಲ್ಲೇ ಇರ್ತಂತೆ. ಅತ್ತೆ ಬರ್ನಂತೆ.
ಬಾಯ್ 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 ಬಾಯ್.
<laughs>
ಹೊಂಟಾಲ್, ಊರ್ ಬಿಟ್ಟು ಹೊಂಟಾಲ್.
ಬಾಯ್.
ಅಣ್ಣ ಕೇಳ ಬಾಯ್ ಅನ್ನ.
ಅಣ್ಣಗೆ ಹೇಳು ಬಾಯ್ ಅಂತ.
ಅಂದಿಯ ಬಾ ಅಂದಿಯ.
ಬಂದ್ವಿ, ಈಗ ಬರ್ತಾ ಇದೀವಿ ಅಂತ.
ಈಗ ಬಂದೆ ಬಂದವೆ.
ಅವ್ವ.
ಅತ್ತಿ ಬಿಟ್ಟು.
ಅತ್ತಿ ಬಿಟ್ಟು.
ಹಾ,
ಹ್ಞೂ, ಬೇಡ.
ಹೊರಟಿಯಾ?
Bye bye, all the best, be happy, love you, bye bye.
So yes, so time ಇವಾಗ 9:48 ಆಯಿತು ಆಲ್ಮೋಸ್ಟ್. ನೋಡಿದ್ರಲ್ವ, ನಮ್ಮ ಅಣ್ಣವ್ರು ಹೊರಟು ಒಂದು ಮುಕ್ಕಾಲು ಗಂಟೆ ಆಯಿತು. ಅದಾದಮೇಲೆ ನಾನೇನೂ ಹೇಳಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟೆ. Because ನಂಗೆ ತುಂಬ ಬೇಜಾರಾಗ್ತಾಯಿದೆ, ಒಬ್ಬಳೇ ಆಗಿಬಿಟ್ಟಿದ್ದೀನಿ ಅಂತ. ಸೊ ನನ್ನ ನನ್ನ ಫ್ರೆಂಡ್ ಒಬ್ಬರು ಬರೋರಿದ್ದಾರೆ. ಸೊ ನಾಳೆ ಬರ್ತಾರಂತೆ. But I feel only 2 days ಅಣ್ಣ, ತಮ್ಮ ಮತ್ತು ತಂಗಿ ಮತ್ತು ಮಕ್ಕಳು ಅಂತ ಹೇಳಿದ್ದೆ. ಒಂಥರ ಏನೋ ಖುಷಿ ಇತ್ತು. ಬಟ್ ಇವಾಗ ಒಬ್ಬಳೇ ಅಂತ ತುಂಬ ಸಖತ್ ಬೇಜಾರಾಯಿತು. And I cry a lot, ತುಂಬ ಅತ್ಬಿಟ್ಟೆ. ಸೊ ಅದನ್ನು ಅಳೋದನ್ನು ನಿಮ್ಮ ಎದುರಿಗೆ ತೋರಿಸ್ಬಾರ್ದು ಅಂತ ಆಫ್ಟರ್ that message ಮಾಡೋಣ, ನಿಮ್ಮ ಹತ್ರ ಮಾತಾಡೋಣ ಅಂತ ಸುಮ್ಮನೆ ಆಗಿದ್ದೆ. ಸೊ ಊಟ ಕೂಡ ನನ್ನ ಕಾಲು ಫ್ರ್ಯಾಕ್ಚರ್ ಆಗಿದೆ ಅಂತ ನಾನು ಈಗಾಗಲೇ ಹೇಳಿದೆ. ಸೊ ನೋಡಿ ನನ್ನ ಕಥೆನ, ನನ್ನ ಕಾಲು ಕೂಡ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದುಬಿಟ್ಟು ಕಾಲು ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದಿದ್ದಲ್ಲದೆ ಮೂಗು ಕೂಡ ನಮ್ಮಣ್ಣ ಮತ್ತೆ ತೊಗೊಂಡು ಬಂದ ಸ್ಪ್ರೇ ಮಾಡ್ಕೊ ಅಂತ. ಸೊ that ಆರಾಮಾಗುತ್ತೇನೋ ಸ್ವಲ್ಪ ಅಂತ ಹೇಳಿ. ಸೊ ಊಟ ಕೂಡ ಇಲ್ಲಿಗೆ ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ಜಸ್ಟ್ ಏನು ಕೊಟ್ಟಿದ್ದಾರೆ ಊಟ ಅಂದರೆ ಲೈಟಾಗಿ ಅನ್ನ ಸಾಂಬಾರು ಅಂತ ಹೇಳಿದರು. ಸೊ ಅನ್ನ ಸಾಂಬಾರು ಕೊಟ್ಟಿದ್ದಾರೆ ಪಾಪ. ಸೊ ಇವಾಗ ಟ್ಯಾಬ್ಲೆಟ್ ಬಿಫೋರ್ ಊಟಕ್ಕಿಂತ ಮುಂಚೆ ಒಂದು ಟ್ಯಾಬ್ಲೆಟ್ ಇತ್ತು, ಸೊ ಅದನ್ನು ತೊಗೊಂಡಿದ್ದೀನಿ. ಸೊ ಊಟ ಮಾಡಿಬಿಟ್ಟು ಮಲಗೋದಷ್ಟೇ. ಸೊ ಎಲ್ಲಿ ಬಂದಿದ್ದೀನಿ, ಹೇಗಿದ್ದೀನಿ, ಇಲ್ಲಿ ನಾವು ಯಾವ ರೂಮಲ್ಲಿ ಸ್ಟೇ ಮಾಡಿದ್ದೀನಿ, ಈ ರೂಮ್ ಹೇಗಿದೆ, ಏನು ಎತ್ತ ಅನ್ನುವಂಥದ್ದನ್ನು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾನು ಕಂಪ್ಲೀಟಾಗಿ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಊಟ ಮಾಡಿದ ಮೇಲೆ ಇನ್ನೇನಿರುತ್ತೆ, ಮಲಗೋದು. ಸೊ ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ, ಸೊ ಎಲ್ಲರೂ ಖುಷಿಯಾಗಿರಿ. Be strong, stay strong, love you all, take care and ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಲವ್ you.